ಹಲೋ ಫ್ರೆಂಡ್ಸ್, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ರೆ ಬನ್ನಿ, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಒಂಥರ ಸ್ಪೆಷಲ್ ಆಗಿರುತ್ತೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಯಾಕೆ ಸ್ಪೆಷಲ್ ಅಂತ ಹೇಳಿದ್ರೆ, ನಾನು ಇವತ್ತಿನಿಂದ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವೆಯ್ಟ್ ಲಾಸ್ ಜರ್ನಿ ಅಂದರೆ ನಾವು ಅಂದ್ಕೊಂಡಷ್ಟು ಸುಲಭವಾಗಿ ನಾವು ವೆಯ್ಟ್ನ ಲಾಸ್ ಮಾಡ್ಕೊಳ್ಳೋದಕ್ಕಂತೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ಕಷ್ಟ ಪಡಲೇಬೇಕು. ಇನ್ನೊಂದು ಗೇನ್ ಆಗಬೇಕಂತಂದರೆ ನಾವು ಆರಾಮ್ಸೆ ಆಗಬಹುದು, ಓಕೆನಾ? ನಾವು ತಿನ್ನೋಂಥದ್ರಲ್ಲಿ ನಾವೇನು ಬೇಕ್ರಿ ಐಟಮ್ಸು, ಸ್ವೀಟ್ಸು ಈ ಥರದನ್ನೆಲ್ಲ ನಾವು ಜಾಸ್ತಿ ತಿಂತಾ ಹೋದ್ವಿ ಅಂತ ಹೇಳಿದ್ರೆ ನಾವು ಆಟೋಮೆಟಿಕ್ಕಾಗಿ ವೆಯ್ಟ್ ಗೇನ್ ಆಗ್ಬಿಡ್ತೀವಿ. ಅದೇ ನಾವು ಅದನ್ನು ರೆಡ್ಯೂಸ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಅದು ಏನು ಕಷ್ಟ ಅಂತ ಅಂದ್ಬಿಟ್ಟು. ಸಖತ್ ಕಷ್ಟ ಆಗ್ತಾ ಇರುತ್ತೆ ಅದು. ವೆಯ್ಟು ಈಸಿಯಾಗಿ ಗೇನ್ ಆಗೋದೇ ಇಲ್ಲ. ಹಾಗಾಗಿ ಇವಾಗ ನಾನು ಒಂದು ವೆಯ್ಟ್ ಲಾಸ್ ಜರ್ನಿ ವಿಡಿಯೋನ ಮಾಡ್ತಾ ಇದ್ದೀನಿ, ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನಾನು ಟ್ವೆಂಟಿ ಡೇಸ್ ವೆಯ್ಟ್ ಲಾಸ್ ಜರ್ನಿನ ಮಾಡೋಣ. ಈಗ ಟ್ವೆಂಟಿ ಡೇಸು ನಾನು ಏನು ಫಾಲೋ ಮಾಡ್ತೀನಿ, ಅದರಿಂದ ನಾನು ಎಷ್ಟು ವೆಯ್ಟ್ ಲಾಸ್ ಆಗ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಹಾಂ, ಬನ್ನಿ ನೀವು ನನ್ನ ಜೊತೆ ಜಾಯ್ನ್ ಆಗಿ. ನಾನು ಇವತ್ತಿನಿಂದನೇ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಏನಪ್ಪ ಈಗ ವೆಯ್ಟ್ ಲಾಸ್ ಜರ್ನಿ ಅಂದ ತಕ್ಷಣ ನಾವು ಏನನ್ನ ಬಿಡ್ತಾ ಇದ್ದೀವಿ ಅನ್ನೋದು ಒಂದು ಮ್ಯಾಟ್ರ್ ಅಲ್ವಾ? ಅದಕ್ಕೋಸ್ಕರ ನಾವು ಏನನ್ನ ಬಿಡಬೇಕು ಅಥವಾ ಏನು ತಿನ್ನಬಾರ್ದು ಅನ್ನೋದು ಒಂದು ದೊಡ್ಡ ತಲೆ ಬಿಸಿ ಎಲ್ಲರಿಗೂ ಅಲ್ವಾ? ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅನ್ನೋದು. ಸೊ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ನಾನು ಮಾಹಿತಿನ ಹೇಳ್ತೀನಿ. ಬೆಸ್ಟು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಶುಗರ್ ಬಿತ್ ನೀವು ಒಂದೇ ಒಂದು ಇದು ಕೂಡ ನಾನು ಶುಗರ್ ತಿನ್ನಲ್ಲ, ಓಕೆನಾ? ಶುಗರ್ ತಿನ್ನಬಾರ್ದು. ಶುಗರ್ ಐಟಮ್ ನೀವು ಏನೂ ತಿನ್ನಬಾರ್ದು, ಓಕೆನಾ? ಸ್ವೀಟ್ಸು ಕೂಡ ತಿನ್ನಬಾರ್ದು, ಸ್ವೀಟ್ಸು ತಿನ್ನಬಾರ್ದು ಮತ್ತು ಶುಗರು ತಿನ್ನಬಾರ್ದು. ನೀವು ಕಾಫಿ, ಟೀ ಏನು ಕುಡಿತೀರಾ ಅದರಲ್ಲಿ ಒಂದು ಸ್ವಲ್ಪ ಕೂಡ ನೀವು ಒಂದು ಸ್ಪೂನ್ ಕೂಡ, ಒಂದು ಕಾಲು ಸ್ಪೂನ್ ಹಾಕ್ಕೊತೀನಿ ಅಂತ ಕೂಡ ನೀವು ಹಾಕೊಳಂಗಿಲ್ಲ ಸಕ್ಕರೆ, ಓಕೆನಾ? ನಿಮ್ಮ ಬಾಡಿನಲ್ಲಿ ನೀವು ಸಕ್ಕರೆ ತಿಂದಿಲ್ಲ ಅಂತಂದರೆ ನಿಮ್ಗೇನು ಲಾಸ್ ಆಗಲ್ಲ ಫ್ರೆಂಡ್ಸ್. ಅದೊಂದು ನಿಮಗೆ ಅರ್ಥ ಆಗಬೇಕು. ಕೆಲವೊಬ್ರು ಏನು ಮಾಡಿಬಿಡ್ತಾರೆ ಅಂದರೆ, ನನಗೆ ನಾನು ಸಕ್ಕರೆ ತಿಂದಿಲ್ಲ ಅಂತಂದರೆ ನನ್ನ ಮೈಯಲ್ಲಿ ಲೋ ಶುಗರ್ ಆಗಿಬಿಡುತ್ತೇನೋ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ, ಲೋ ಶುಗರ್ ಆಗುತ್ತೆ ಅನ್ನೋದೊಂದು ತಲೆನಲ್ಲಿರುತ್ತೆ. ನಾನು ಸ್ವಲ್ಪನಾದರೂ ಸಕ್ಕರೆನ ಇಂಟೇಕ್ ಮಾಡಲೇಬೇಕಪ್ಪ ಅನ್ನೋದು. ಆ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನೀವು ಶುಗರ್ ತಗೊಂಡೇ ಇಲ್ಲ ಅಂತಂದರೆ ನಿಮ್ಮ ಬಾಡಿಗೆ ಏನೂ ಲಾಸ್ ಆಗೋದಿಲ್ಲ, ಓಕೆನಾ? ನೀವು ಬೇರೆ ಬೇರೆ ಏನೇನು ತಿಂತೀರಲ್ವಾ ಊಟ, ಈಗ ನೀವು ಅನ್ನ ತಿಂತೀರಾ, ಚಪಾತಿ ತಿಂತೀರಾ, ಮತ್ತೇನಾದರೂ ಹಣ್ಣುಗಳು ತಿಂತೀರಾ, ಅದರಲ್ಲಿ ನ್ಯಾಚುರಲ್ ಆಗಿ ನಿಮಗೆ ಗ್ಲೂಕೋಸ್ ಅಂಶ ಹೊಟ್ಟೆಗೆ ಹೋಗ್ತಾ ಇರುತ್ತೆ. ಅದರಿಂದ ನಿಮಗೆ ಶುಗರ್ ಏನು ಎಷ್ಟು ಹೋಗಬೇಕು ನಮ್ಮ ಮೈಗೆ ಅಷ್ಟು ಹೋಗ್ತಾನೆ ಇರುತ್ತೆ, ಓಕೆನಾ? ನಾರ್ಮಲ್ ಆಗಿ ನೀವು ಸಕ್ಕರೆ ತಿನ್ನೋದ್ರಿಂದನೇ ನಮಗೆ ಶುಗರ್ ಹೋಗುತ್ತೆ ಅಂತ ಅನ್ ಕೂಡ ಅಂದ್ಕೊಳ್ಬಾರ್ದು. ಬೇರೆ ಬೇರೆ ಏನು ತಿಂತಿರ್ತೀರಲ್ವಾ ಅದರಲ್ಲೇ ನೆನ್ನೆ ನಿಮಗೆ ಹೋಗ್ತಾ ಇರುತ್ತೆ ಮೈಗೆ ಶುಗರ್, ಓಕೆನಾ? ಇದನ್ನೊಂದು ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಸಕ್ಕರೆ ಬಿಡ್ತಾ ಇದ್ದೀವಿ ವಿತೌಟ್ ಶುಗರ್. ಮತ್ತು ನಾವು ರೈಸ್ ಈಗ ಮೂರೊತ್ತು ತಿನ್ನೋದು ಹೇಗಿರುತ್ತೆ ಮತ್ತು ಅದ್ರ ಬದಲು ಒಂದ್ರ ಜೊತೆ ಒಂದು ಸ್ವಲ್ಪ ತಿನ್ನೋದು ಹೇಗಿರುತ್ತೆ ಒಂದೇ ಒಂದು ತಿಳ್ಕೊಳ್ಳಿ ಫ್ರೆಂಡ್ಸ್. ರೈಸ್ ತಿನ್ನೋದ್ರಿಂದ ಏನೂ ತೊಂದರೆ ಇಲ್ಲ, ಅದರಲ್ಲಿ ಪ್ರೋಟೀನ್ ಇದೆ, ಓಕೆನಾ? ಬಟ್ ಏನು ಅಂದರೆ ಅದು ಬೇಗ ಜೀರ್ಣ ಆಗುತ್ತೆ, ಓಕೆನಾ? ಬೇಗ ಜೀರ್ಣ ಆಗೋದ್ರಿಂದ ಬೇಗ ಗ್ಲೂಕೋಸ್ ಅಂಶನ ಮೈಗೆ ಬಿಟ್ಕೊಡುತ್ತೆ. ಹಾಗಾಗಿ ಅನ್ನನ ಕಮ್ಮಿ ತಿನ್ನಬೇಕು ಅಷ್ಟೇ. ಬಿಟ್ಟರೆ ಅನ್ನ ತಿನ್ನೋದ್ರಿಂದ ಶುಗರ್ ಬರುತ್ತೆ, ದಪ್ಪ ಆಗ್ತಾರೆ ಅನ್ನೋದೆಲ್ಲನೂ ಜಾಸ್ತಿ ತಲೆಗೆ ಹಾಕೊಳ್ಳೋಕೆ ಹೋಗ್ಬೇಡಿ. ಅದು ಬೇಗ ಜೀರ್ಣ ಆಗೋದ್ರಿಂದ ನಮ್ಮ ಮೈಗೆ ಜಾಸ್ತಿ ಬೇಗ ಗ್ಲೂಕೋಸ್ ಅಂಶನ ಬಿಟ್ಕೊಟ್ಬಿಡುತ್ತೆ, ಓಕೆನಾ? ಅದೊಂದು ಕ್ವಾಂಟಿಟಿಯಲ್ಲಿ ಬಿಡಬೇಕಾಗಿರುತ್ತೆ. ಇದು ಅದು ಬೇಗ ಬಿಡೋದ್ರಿಂದ ಅದನ್ನು ತಿನ್ನಬಾರ್ದು ಅನ್ನ, ಓಕೆನಾ? ಅದು ಕ್ಲಿಯರ್ ಆಯಿತಾ?
ಆಮೇಲೆ ಇನ್ನು ನೀವೇನು ಬಿಡಬೇಕಪ್ಪ ಅಂತ ಹೇಳಿದ್ರೆ ಸ್ವೀಟ್ಸ್ ಬಿಡ್ತೀರಲ್ವ, ಕಾಫಿ ಟೀ ಕಾಫಿ ಟೀ ಕೂಡ ನೀವು ಜಾಸ್ತಿ ಕುಡಿಯೋಂಗಿಲ್ಲ ಫ್ರೆಂಡ್ಸ್, ಅದನ್ನು ಕೂಡ ಅವಾಯ್ಡ್ ಮಾಡಬೇಕು. ನೀವು ಟೀ ಜಾಸ್ತಿ ಕುಡಿಬಾರ್ದು, ಕಾಫಿನೂ ಅಷ್ಟೇ ಜಾಸ್ತಿ ಕುಡಿಬಾರ್ದು, ಅದಕ್ಕೆ ಸಕ್ಕರೆ ಹಾಕ್ಕೊಳ್ಬಾರ್ದು. ಹೆಚ್ಚು ಹೆಚ್ಚು ನೀರು ಕುಡಿಬೇಕು, ಓಕೆನಾ. ಒಬ್ಬ ಮನುಷ್ಯ ಎಷ್ಟು ನೀರು ಕುಡಿಬೇಕು ಅಂದರೆ ಎಲ್ಲರೂ ಒಂದು ಲಿಮಿಟಲ್ಲಿ ನೀರು ಕುಡಿಲಿ, ಹೆಚ್ಚಾಗಿ ನೀರು ಕುಡಿಲೇಬೇಕು. ಅದರಲ್ಲಿ ಏನು ನಿಮಗೆ ಜಾಸ್ತಿ ನೀರು ಕುಡಿಯೋದ್ರಿಂದ ಏನು ಪ್ರಾಬ್ಲಮ್ ಅಂತೂ ಆಗೋದಿಲ್ಲ, ಹೆಲ್ತ್ ಒಳ್ಳೆಯದೇ ಆಗುತ್ತೆ. ಫೋರ್ ಲೀಟರ್ ನಾವು ವೆಯ್ಟ್ ಲಾಸಲ್ಲಿ ಇದ್ದೀವಿ ಅಂತ ಜರ್ನಿ ಮಾಡ್ತಾ ಇದ್ದೀವಿ ಅಥವಾ ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಏನಾದರೂ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ನಾವು ದಿನಕ್ಕೆ ನಾಲ್ಕು ಲೀಟರ್ ನೀರನ್ನ ಕುಡಿಬೇಕಾಗತ್ತೆ. ನಾಲ್ಕು ಲೀಟರ್ ನೀರು ಕುಡಿಬೇಕಾಗತ್ತೆ, ಓಕೆನಾ. ಹೆಂಗೆ ಹೇಗೆ ಬಾಟ್ಲ್ ಇಟ್ಕೊಂಡು ಒಂದೇ ಸರಿ ನಾನು ಕುಡ್ಕೊಂಡು ಕುತ್ಕೊತೀನಾ? ಹಾಗಲ್ಲ ಫ್ರೆಂಡ್ಸ್. ಒಂದು ಬಾಟಲ್ನ ನೀವು ಫಿಲ್ ಮಾಡಿ ನೀವು ಇಟ್ಕೋಬೇಕು. ನೋಡಿ, ನಾನು ಈ ಬಾಟಲ್ ಇವಾಗ ಖಾಲಿ ಮಾಡಬೇಕಂದ್ರೆ ಇಟ್ಕೊಂಡಿರ್ತೀರಲ್ಲ, ನಿಮ್ಗೆ ಏನು ಕೆಲಸ ಮಾಡ್ತಿರ್ತೀರಾ, ನೀವು ಏನು ಮಾಡ್ತಿರ್ತೀರಾ ಅದನ್ನು ಮಾಡ್ಕೊಂಡು ಆರಾಮಾಗಿ ಇದನ್ನು ಮಾಡೋದು ಅಷ್ಟೇ, ಓಕೆನಾ. ಅದೇ ಕೆಲಸ ಇದನ್ನೇ ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ. ಆವಾಗ ಆವಾಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಕುಡಿತಾ ಇರಬೇಕು. ಒಂದೇ ಸರಿ ನೀನು ಒಂದು ಲೀಟ್ರ್ ನೀರು ಕುಡಿ ಅಂದರೆ ಆಗಲ್ಲ, ಹಂಗೆ ಕುಡಿಯೋದಕ್ಕೂ ಆಗಲ್ಲ, ಕುಡಿಲೂಬೇಡಿ, ಓಕೆನಾ. ಎಷ್ಟಾಗುತ್ತೆ ಅಷ್ಟು ಆವಾಗ ಆವಾಗ ಸ್ವಲ್ಪ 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 ನೀರನ್ನ ನೀವು ತಗೋತಾ ಇರಬೇಕು. ನಿಮಗೆ ನಾಲ್ಕು ಲೀಟ್ರ್ ಕಷ್ಟ ಅನ್ಸಿದ್ರೆ ಫಸ್ಟು ಮೂರು ಲೀಟರು, ಎರಡು ಲೀಟರು, ಆಮೇಲೆ ಮೂರು ಲೀಟರು, ಆಮೇಲೆ ನಾಲ್ಕು ಲೀಟರು, ಈ ಥರ ನೀವು ಇನ್ಕ್ರೀಸ್ ಕೂಡ ಮಾಡ್ಕೊಂಡು ಬರ್ಬೋದು. ಸೊ ಇದಿಷ್ಟು ಬೇಸಿಕ್, ಓಕೆನಾ. ಆಮೇಲೆ ನೀವು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಫಸ್ಟು ನೀವು ವೆಯ್ಟ್ ಎಷ್ಟಿದ್ದೀರಾ ಅದನ್ನು ನೋಡ್ಕೋಬೇಕು, ಓಕೆನಾ. ವೆಯ್ಟ್ ಎಷ್ಟಿದ್ದೀರಾ ಅನ್ನೋದನ್ನು ಫಸ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ವೆಯ್ಟ್ ಲಾಸ್ ಜರ್ನಿ ಮಾಡ್ತೀನಿ, ನಾನು ಏನೇನೋ ತಿಂತಾ ಇದ್ದೀನಿ, ಅವ್ರು ಹೇಳಿದ್ದೆಲ್ಲ ತಿಂದಿದ್ದೀನಿ, ಅವ್ರು ಹೇಳಿದ್ದು ಮಾಡಿದ್ದೀನಿ, ಇವ್ರು ಹೇಳಿದ್ದು ಮಾಡಿದ್ದೀನಿ, ಪ್ರತಿಯೊಂದು ಮಾಡಿದ್ದೀನಿ, ನಾನು ವೆಯ್ಟ್ ಲಾಸ್ ಆಗ್ತಾ ಇಲ್ಲ. ಬಟ್ ನಮ್ಮ ಮೈಂಡು ಕೂಡ ರಿಫ್ರೆಶ್ ಆಗಿರಬೇಕು. ನಾವು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದೀವಿ ಅಂದರೆ ನಾವೇನು ತೊಗೊತಾ ಇದ್ದೀವಿ, ಇದರಿಂದ ನಾನು ವೆಯ್ಟ್ ಲಾಸ್ ಆಗ್ತೀನಿ, ಇದರಿಂದ ನಾನು ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಇದರಿಂದ ನಾನು ಹೆಲ್ದಿ ಆಗಿದ್ದೀನಿ, ಇದನ್ನು ನಾವು ನಮ್ಮ ಮೈಂಡಲ್ಲೂ ಕೂಡ ಫಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾನು ಬೇರೆ ಬೇರೆ ಏನೇನೋ ಸ್ಟ್ರೆಸ್, ಈಗ ಮಕ್ಳಿಗೆ ಓದಿಸ್ಬೇಕು, ಮಕ್ಳಿಗೆ ಎಕ್ಸಾಮ್ಸು, ಬೇಗ ಎದ್ದೇಳಬೇಕು, ಏನು ಅಡುಗೆ ಮಾಡಬೇಕು, ನಾನೇನು ತಿಂಡಿ ಮಾಡಬೇಕು, ನಾನೇನು ದುಡ್ಡು ಕಟ್ಟಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಸೊ ಈ ಥರದ್ದೆಲ್ಲ ತಲೆಯಲ್ಲಿ ತುಂಬ ನಾವು ಸ್ಟ್ರೆಸ್ ತಗೊಂಡಾಗೂ ಕೂಡ ನಾವು ಏನು ತೊಗೊಂಡ್ರು ಕೂಡ ನಮ್ದು ಇಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದರೆ ಬಾಡಿ ಸರಿಯಾಗಿ ಏನೂ ಕೆಲಸ ಮಾಡೋದಿಲ್ಲ. ಸೊ ಇಲ್ಲಿ ಕರೆಕ್ಟಾಗಿದ್ದರೆ ಎಲ್ಲ ಕರೆಕ್ಟಾಗಿರುತ್ತೆ, ಓಕೆನಾ. ನೀವು ಫಸ್ಟು ಮೈಂಡ್ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಏನೇ ಒಂದು ಮಾಡೋದಕ್ಕೂ ಮುಂಚೆ, ಏನೇ ಒಂದು ಟ್ರೀಟ್ಮೆಂಟ್ ತೊಗೊಳೋದಕ್ಕೂ ಮುಂಚೆ, ನೀವು ಯಾವುದೇ ಒಂದು ಮಾ ಕೆಲಸ ಮಾಡೋದಕ್ಕೂ ಮುಂಚೆ ಫಸ್ಟು ಮೈಂಡ್ ರಿಲ್ಯಾಕ್ಸಾಗಿ ಇಟ್ಕೋಬೇಕು. ಬೇರೆ ಏನೇನೋ ಯೋಚನೆಗಳಿಂದ ಸ್ವಲ್ಪ ಫ್ರೀ ಆಗಿರಬೇಕು, ಓಕೆನಾ. ಆವಾಗ ನೀವು ಏನೇ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಓಕೆ, ಇವಾಗ ಬನ್ನಿ ನಾವು ಸ್ಟಾರ್ಟ್ ಮಾಡೋಣ. ನಾನು
ಸೊ ಫ್ರೆಂಡ್ಸ್, ಇವಾಗ ನಾನು ಅರ್ಲಿ ಮಾರ್ನಿಂಗ್ ಚೆಕ್ ಮಾಡ್ತಾ ಇರೋದು. ನಾವು ಊಟ ತಿಂದಾದಮೇಲೆ ಬೇರೆ ವೆಯ್ಟ್ ತೋರಿಸುತ್ತೆ. ನಾವೇನು ಊಟ ತಿಂದಿರೋಕ್ಕೂ ಮುಂಚೆ ಖಾಲಿ ಹೊಟ್ಟೆನಲ್ಲಿ ನೀವು ವೆಯ್ಟ್ನ ಚೆಕ್ ಮಾಡ್ಕೋಬೇಕು. ಸಿಕ್ಸ್ಟಿ ತ್ರೀ ಪಾಯಿಂಟ್ ಫೋರ್ ಇದೆ ನನ್ನ ವೆಯ್ಟ್. ಓಕೆ.
ಇವಾಗ ನಾನು ಫಸ್ಟು ಏನು ತಗೋತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಚಿಯಾ ಸೀಡ್. ನೈಟೇ ನೆನೆ ಹಾಕಿ ಇಡಬೇಕು ಫ್ರೆಂಡ್ಸ್. ಚಿಯಾ ಸೀಡ್ ಮಾತ್ರ ನೀವು ಚೆನ್ನಾಗಿ ನೆನೆಸಿದ್ದು ಮಾತ್ರ ಕುಡಿಬೇಕು. ನೀವು ಹಾಗೆ ಕುಡಿದ್ರೆ ಅದು ಸರಿಯಾಗಿ ನೆನೆದೇ ಹೋದರೆ
ಅದು ನಾನು ನೋಡಿದ್ದೀನಿ ಫೋನಲ್ಲೆಲ್ಲ ಅಲ್ಲಲ್ಲಲ್ಲಿ ಸ್ಟಕ್ ಆಗೋ ಥರ ಆಗುತ್ತಂತೆ, ಡೈಜೆಷನ್ ಸರಿಯಾಗಿ ಆಗೋದಿಲ್ವಂತೆ. ಹಾಗಾಗಿ ಚೆನ್ನಾಗಿ ಇದನ್ನು ನೈಟೇ ನೀವು ಹಾ ನೆನೆ ಹಾಕ್ಬಿಟ್ಟು ತಗೊಳ್ಳಿ, ಓಕೆನಾ? ಸೊ ಇವಾಗ ನಾನು ಫಸ್ಟು ಸಬ್ಜಾ ಸಾರಿ ಚಿಯಾ ಸೀಡ್ನ ವಾಟರ್ನ ತಗೊಳ್ತಾ ಇದ್ದೀನಿ, ಓಕೆನಾ? ಸಬ್ಜಾ ಸೀಡ್ಸ್ ಕೂಡ ತಗೋಬೋದು, ಬಟ್ ಇದರಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ವೆಯ್ಟ್ ಲಾಸ್ ಜರ್ನಿಗೆ ಇದು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ತುಂಬ ಹೀಟ್ ಆದವರು ಸಬ್ಜಾ ಸೀಡ್ಸ್ನ ತಗೋಬೋದು, ಓಕೆನಾ? ಸೊ ಫ್ರೆಂಡ್ಸ್, ಚಿಯಾ ಸೀಡ್ ಆದ ನಂತರ ನಾನಿವಾಗ ಆಮ್ಲ ಜ್ಯೂಸ್ ತಗೋತಾ ಇದ್ದೀನಿ ಬೆಳಗ್ಗೆ, ಓಕೆನಾ? ಏನಕ್ಕೆ ಆಮ್ಲ ಜ್ಯೂಸ್ ಅಪ್ಪ ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮ ಹೇರ್ ಗ್ರೋತ್ಗೆ ಸಖತ್ ಹೆಲ್ಪ್ ಮಾಡುತ್ತೆ. ಅದರಲ್ಲಿ ಒಳ್ಳೆ ಇಮ್ಯುನಿಟಿ ಪವರ್ ಇದೆ. ಸೊ ಇದನ್ನು ತಗೊಂಡು ನಾವು ಒಂದು ಅಷ್ಟೊತ್ತು ನಾವೇನಾದರೂ ಬ್ರೇಕ್ಫಾಸ್ಟ್ ಮಾಡೋದು ಲೇಟ್ ಆದರೂ ಕೂಡ ನಮಗೆ ಅದು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಫ್ಯಾಟ್ ಎಲ್ಲ ಕರಗಿಸುತ್ತೆ. ಇದ್ರ ಜೊತೇಲಿ ನಾವು ಇನ್ನೂ ಪುದೀನ ಸೊಪ್ಪು, ಆಮೇಲೆ ಶುಂಠಿ ಇದನ್ನು ಕೂಡ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬೋದು. ಸೊ ಜಸ್ಟ್ ನಾನು ಇವಾಗ ಆಮ್ಲ ಜ್ಯೂಸ್ ಮಾಡ್ಕೊಂಡು ಇದು ಮಾತ್ರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಪಾಲಕ್ ಸೊಪ್ಪು ಹಾಕೋಬೋದು, ಕ ಪಾಲಕ್ ಸೊಪ್ಪು ಜೊತೆನೇ ಆಮ್ಲ ಕೂಡ ಹಾಕ್ಕೊಳ್ಬೋದು. ಆಮೇಲೆ ಎ ಬಿ ಸಿ ಜ್ಯೂಸ್ ಜೊತೆಲೇ ಆಮ್ಲ ಕೂಡ ಹಾಕೋಬೋದು. ಅದನ್ನು ಕೂಡ ನೀವು ಮಾರ್ನಿಂಗ್ ಡ್ರಿಂಕ್ ಇವಾಗ ತಗೋಬೋದು, ಓಕೆನಾ? ಈ ಮಾರ್ನಿಂಗ್ ಡ್ರಿಂಕ್ ಇದ್ರ ಜೊತೆಗಡೆನೆ ನೀವು ಚಿಯಾ ಸೀಡ್ನ ಮಿಕ್ಸ್ ಮಾಡ್ಕೊಂಡು ಕೂಡ ನೀವು ಕುಡಿಬೋದು. ಇದು ಬೇರೆ ಅದು ಬೇರೆ ಕುಡಿಯೋಕ್ಕಾಗಲ್ಲ ಅಂದರೆ ಕೂಡ ನೀವು ಹಾಗೆ ಕೂಡ ಒಂದು ಡ್ರಿಂಕ್ ಈ ಥರನೇ ಕೂಡ ತಗೋಬೋದು, ಓಕೆನಾ? ಸೊ ಇವಾಗ ಬನ್ನಿ, ನಾನು ಆಮ್ಲ ಜ್ಯೂಸ್ನ ತಗೋತಾ ಇದ್ದೀನಿ. ಎಲ್ಲ ಹಿಂದಿನ ಹಿಂದಿನ ಹಿಂದೆ ತಗೋತಾ ಇದೀವಾ? ಇಲ್ಲ, ನಾವು ಹಿಂದಿನ ಹಿಂದಿಂದ ತಗೋತಾ ಇಲ್ಲ ಫ್ರೆಂಡ್ಸ್. ಈಗ ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ನಾವು ರಾತ್ರಿ ನೆನೆ ಹಾಕಿರ್ತೀವಲ್ಲ ಅದನ್ನ ಕುಡಿತೀವಿ. ಆಮೇಲೆ ಈ ಜ್ಯೂಸ್ ಎಲ್ಲ ಪ್ರಿಪೇರ್ ಮಾಡೋದಕ್ಕೆ ನಮ್ಗೆ ಈಗಿರೋ ಟೈಮ್ ಆಗುತ್ತೆ. ಸೊ ಇದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ನಂತರ ಇದನ್ನ ತಗೋತಾ ಇದ್ದೀನಿ. ಸೊ ನಾನು ಇದನ್ನ ಹಾಟ್ ವಾಟರಲ್ಲಿ ತಗೋತಾ ಇದ್ದೀನಿ ಫ್ರೆಂಡ್ಸ್, ಯಾಕಂದ್ರೆ ಸ್ವಲ್ಪ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ, ಗಂಟ್ಲು ಬಾತ್ಕೊಳ್ಳೋ ಇದಾಗೋದು ಇರುತ್ತೆ. ಹಾಗಾಗಿ ನಾನು ಸ್ವಲ್ಪ ವಾರ್ಮ್ ವಾಟರಲ್ಲಿ ಇದನ್ನ ಯೂಸ್ ಮಾಡ್ತೇನೆ, ಓಕೆನಾ ಫ್ರೆಂಡ್ಸ್? ಇವಾಗ ನಾನು ವಾಲ್ನಟ್ ನೋಡ್ತಾ ಇದ್ದೀರಲ್ಲ, ವಾಲ್ನಟ್ ಮತ್ತೆ ಕ್ಯಾಶು, ಗೋಡಂಬಿ ಮತ್ತೆ ವಾಲ್ನಟ್ನ ನೀರಿನಲ್ಲಿ ರಾತ್ರಿನೇ ನೆನೆ ಹಾಕಿದ್ದೆ, ಓಕೆನಾ? ಇದನ್ನ ಇವಾಗ ನಾನು ತಗೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಹೇಗೆ ಮಾಡ್ತಾ ಇರ್ತೀನಪ್ಪ ಅಂತ ಹೇಳಿದ್ರೆ, ಕೆಲಸ ಕೆಲಸ ಜೊತೆನೆ ಇದು ಎಲ್ಲ ನಡೀತಾ ಇದೆ ಫ್ರೆಂಡ್ಸ್. ನಾನು ಬರೀ ಇದನ್ನೇ ತಿನ್ಕೊಂಡು ಕುತ್ಕೊಂಡು ಕಾಲ ಕಳೀತಾ ಇಲ್ಲ. ನಂದೆಲ್ಲ ಕೆಲಸ ಏನಿರುತ್ತೆ, ನನ್ನ ಮನೆ ಕೆಲಸ, ಮಕ್ಕಳದು ಕೆಲಸ, ಇದೆಲ್ಲ ನಡೀತಾ ಇರುತ್ತೆ. ಅದ್ರ ಜೊತೆ ಜೊತೆಲಿ ನಾನು ಇದನ್ನ ಮಾಡ್ತಾ ಇರ್ತೀನಿ, ಓಕೆನಾ? ಇದೇ ಕೆಲಸ ಅಂದ್ಕೊಂಡು ಇದನ್ನೇ ಕುತ್ಕೊಂಡಿರಲ್ಲ. ಆಮೇಲೆ ಬೆಳಗ್ಗೆ ಹೊತ್ತು ವಾಕ್ ಮಾಡಿ ಎದ್ದ ತಕ್ಷಣ ಮಾರ್ನಿಂಗ್ ವಾಕ್ ಮಾಡಿ, ಇಲ್ಲ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಾದ್ಮೇಲೆ ನಾನು ವಾಕ್ ಮಾಡ್ತೀನಿ ಅಂದರೆ ನೀವು ಆವಾಗಲೂ ವಾಕ್ ಮಾಡ್ಬೋದು. ನಾನು ಏನೂ ಮಾಡದೆ ಬರೀ ಇದನ್ನೆಲ್ಲ ತಿಂದಿನಿ ನಾನು ವೆಯ್ಟ್ ಲಾಸ್ ಆಗಬೇಕು ಅಂದರೆ ಖಂಡಿತ ಆಗಲ್ಲ. ವರ್ಕೌಟ್ ಆಗಲೇಬೇಕು. ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ವಾಕಿಂಗ್ ಮಾಡಿ, ಯಾವುದಾದ್ರೂ ಒಂದನ್ನು ರೂಢಿಸ್ಕೊಳ್ಳಿ, ಓಕೆನಾ? ಅದ್ರ ಜೊತೆ ಜೊತೆಲಿ ಇದನ್ನೆಲ್ಲ ಮಾಡಬೇಕು. ಸೊ ನಾನು ಇವಾಗ ಇದನ್ನು ತಗೋತಾ ಇದ್ದೀನಿ. ಆಮೇಲೆ ನಾವೇನು ತಗೋತಾ ಇರ್ತೀವಿ ಅದಕ್ಕೆ ಟೈಮಿಂಗ್ಸ್ ಮೇಂಟೈನ್ ಮಾಡಬೇಕಾಗುತ್ತೆ. ಇದೆಲ್ಲ ನೀನು ಯಾವ ಟೈಮ್ಗಂದ್ರೆ ಆ ಟೈಮ್ ತೊಗೊಳೋದಲ್ಲ, ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಇದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾಷ್ಟ ತಿನ್ನೋದಕ್ಕೆ ನೀವು ರೆಡಿ ಆಗಿರ್ಬೇಕಲ್ವಾ.
ಫ್ರೆಂಡ್ಸ್, ಇವಾಗ ನಂದು ನೆಕ್ಸ್ಟ್ ಡ್ರಿಂಕ್, ಓಕೆನಾ, ಜೀರಿಗೆ. ಜೀರಿಗೆನ ಪುಡಿ ಮಾಡಿಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಜೀರಿಗೆ ಪೌಡರ್ನ ಹಾಕೊಂಡು ನಾನು ನೀರಲ್ಲಿ ಮಿಕ್ಸ್ ಮಾಡಿ ಇವಾಗ ಇದನ್ನ ತಗೊಳ್ತಾ ಇದ್ದೀನಿ. ಇದನ್ನ ತಗೊಂಡಾದ ನಂತರ ನಾನು ಬ್ರೇಕ್ಫಾಸ್ಟ್ ಏನು ತಗೋತೀನಿ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ, ಇವಾಗ ಇದನ್ನ ತಗೊಳ್ಳೋಣ. ಏನಾಗಿ ನೋಡ್ತಾ ಇದ್ದೀರಾ? ಸೊ ನನ್ನ ಮಕ್ಕಳೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನಾನು ಮಾಡೋಂತಹದ್ದನ್ನ. ಇವತ್ತೆಲ್ಲ ಮನೆಯಲ್ಲೇ ಇದ್ದಾರೆ ಅವರು. ಸೊ ಹಾಗಾಗಿ ಸ್ವಲ್ಪ ಹ್ಮ್ ಕಷ್ಟ. ಇದನ್ನೆಲ್ಲ ನಾವು ಖಾಲಿ ಹೊಟ್ಟೆನಲ್ಲೇ ತಗೋಬೇಕು ಫ್ರೆಂಡ್ಸ್, ಯಾಕಂದ್ರೆ ಖಾಲಿ ಹೊಟ್ಟೆನಲ್ಲಿ ನಮ್ಗೇನು ಫ್ಯಾಟ್ ಇರುತ್ತೆ ಅದೆಲ್ಲನೂ ಬರ್ನ್ ಆಗಿ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನಾವು ಇದನ್ನೆಲ್ಲ ಖಾಲಿ ಹೊಟ್ಟೆನಲ್ಲೇ ತಗೋಬೇಕು. ಹಾಗೆ ನಂದು ಈಗ ವಾಟರ್ ಬಾಟಲ್ ರೆಡಿ ಆಗಿದೆ. ಇದನ್ನ ಖಾಲಿ ಮಾಡಿ ನಾನು ಮತ್ತೆ ಫಿಲ್ ಮಾಡ್ಕೋತೀನಿ. ಸ್ಟಾರ್ಟ್ ಮಾಡಿದ್ದೀನಿ ಆಗಲೇ ನಾನು ಕುಡಿಯೋದಕ್ಕೆ. ಇದಕ್ಕೂ ಮುಂಚೆನೇ ನಾನು ಕುಡ್ದಿದ್ದೀನಿ, ಬಟ್ ಈಗ ಬಾಟ್ಲ್ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದನ್ನೇ ಸೇಮ್ ನಾನು ನನ್ನ ಹಸ್ಬೆಂಡ್ಗೂ ಕೂಡ ನಾನು ಫಾಲೋ ಮಾಡ್ತೀನಿ. ಮಧ್ಯಾಹ್ನದ ಅಡುಗೆಗೆ ನನಗೇನು ಕಷ್ಟ ಅನ್ಸಲ್ಲ, ಯಾಕಂದ್ರೆ ಅವ್ರಿಗೆ ನಾನು ಬಾಕ್ಸ್ಗೆ ಏನು ಮಾಡಬೇಕು ಅಂತ ಫಸ್ಟೇ ಮಾಡಿ ಇಟ್ಟಿರ್ತೀನಿ. ಅವ್ರಿಗೆ ಇದನ್ನೆಲ್ಲ ಬ್ರೇಕ್ಫಾಸ್ಟ್ ಕೊಟ್ಟಾದ್ಮೇಲೆ ಬಾಕ್ಸ್ ರೆಡಿ ಮಾಡಿ ಇಟ್ಟಿರ್ತೀನಿ. ಸೊ ನಾನು ಅದನ್ನೇ ಈಗ ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡೋ ಬಾಧೆ ನನಗಿರೋದಿಲ್ಲ, ಫಸ್ಟೇ ಮಾಡಿ ಇಟ್ಕೊಂಡಿರ್ತೀನಿ, ಓಕೆನಾ. ಇವಾಗ ನಾನು ನೀರನ್ನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದರೆ ಇವಾಗ ನಾನು ಬ್ರೇಕ್ಫಾಸ್ಟ್ಗೆ ನಾನು ಏನು ತಗೋತಾ ಇದ್ದೀನಪ್ಪ ಅಂತ ಹೇಳಿದ್ರೆ ರಾಗಿ ರಾಗಿ ಮಾಲ್ಟ್ ತಗೋತಾ ಇದ್ದೀನಿ. ರಾಗಿ ಅಂದರೆ ಇದನ್ನು ಅಂಗಡಿನಲ್ಲಿ ತೊಗೊಂಡಿರೋದಲ್ಲ, ನಾನೇ ಮನೆಯಲ್ಲಿ ಮಾಡ್ಕೊಂಡಿರೋದು. ರಾಗಿ ಜೊತೆಯಲ್ಲಿ ನೀರು ಹಾಕ್ಕೊಂಡು ಸರಿ ಮಾಡ್ಕೊತೀವಲ್ಲ ಮಕ್ಕಳಿಗೆ, ಆ ಥರ ಚೆನ್ನಾಗಿ ಬೇಯಿಸ್ಕೊಂಡು ಅದ್ರ ಜೊತೆ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ನಿಮ್ಗೆ ಇನ್ನೂ ಇದನ್ನು ನಾವು ಸ್ಮೂದಿ ಥರ ಕುಡಿಬೇಕು ಅಂತ ಅನ್ಸಿದ್ರೆ ನೀವು ಇದಕ್ಕೆ ಸೋಯಾ ಮಿಲ್ಕ್ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡ್ಕೊಂಡು ಕುಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಬನ್ನಿ, ನಂದು ಬ್ರೇಕ್ಫಾಸ್ಟ್ ಇದನ್ನೇ ನಾನು ಬ್ರೇಕ್ಫಾಸ್ಟ್ ಆಗಿ ತಗೋತಾ ಇದ್ದೀನಿ. ಇದನ್ನು ತಗೊಂಡ್ಮೇಲೆ ನಾನು ಬೇರೆ ಏನೂ ಊಟ ತಿನ್ನೋದಿಲ್ಲ. ಇದಾದಮೇಲೆ ಮಧ್ಯಾಹ್ನಕ್ಕೆ ನಾನು ನೆಕ್ಸ್ಟ್ ಏನು ತಗೋತೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ಇವಾಗ ಇದನ್ನು ತಗೊಳ್ಳೋಣ. ಇದೊಂದು ಗ್ಲಾಸ್ ನಮಗೆ ಸಾಕಾಗುತ್ತಾ ಬ್ರೇಕ್ಫಾಸ್ಟ್ಗೆ ಅಂತ ಅನ್ಕೊಳ್ತೀವಲ್ಲ ನಾವು, ಹೌದು ಸಾಕಾಗತ್ತೆ ಫ್ರೆಂಡ್ಸ್. ನಮಗೆ ಎನರ್ಜಿಯಾಗಿ ನಮ್ಮ ಫ್ಯಾಟ್ ಎಲ್ಲ ಕರಗಿ ನಮ್ಗೆ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಆವಾಗ ನಮ್ಮ ಮೈಯಲ್ಲಿರುವಂಥ ಫ್ಯಾಟ್ ಎಲ್ಲನೂ ಚೆನ್ನಾಗಿ ಕರಗುತ್ತೆ. ಸೊ ಇದು ಒಂದು ಗ್ಲಾಸ್ ನೀವು ತಗೊಂಡ್ರೆ ಸಾಕು, ನಿಮಗೆ ಸುಸ್ತು ಇದು ಏನು ಆ ಥರದ್ದೆಲ್ಲ ಏನೂ ಆಗೋದಿಲ್ಲ. ನಿಮಗೆ ಸ್ಟಾರ್ಟಿಂಗ್ ಕಷ್ಟ ಅನ್ನಿಸ್ಬೋದು ಒಂದು ದಿವಸ ಎರಡು ದಿವಸ, ಆಮೇಲೆ ನೀವು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಿರಲ್ಲ, ಆವಾಗ ನಿಮಗೆ ಗೊತ್ತಾಗುತ್ತೆ ಅದರದ ರಿಸಲ್ಟ್ ಏನು ಅಂತ ಹೇಳ್ಬಿಟ್ಟು. ನನ್ನ ಹಸ್ಬೆಂಡ್ಗೂ ನಾನು ಇದನ್ನೇ ಮಾಡಿ ಕಳಿಸಿರೋದು. ಸೊ ನಾವು ಮನೇಲಿ ಇರ್ತೀವಿ, ಬಟ್ ಅವ್ರು ಆಫೀಸ್ಗೆ ಹೋಗ್ತಾರೆ. ಆಫೀಸ್ಗೆ ಹೋಗೋರ್ಗೂ ಕೂಡ ನಾನು ಇದನ್ನೇ ಕೊಡ್ತೀನಿ. ಅವ್ರಿಗೆ ಮಧ್ಯದಲ್ಲಿ ನಮಗೆ ಹೊಟ್ಟೆ ಹಸ್ವಾಗತ್ತೆ, ಆಗಲ್ಲ ಅಂತ ಹೇಳಲ್ಲ. ಆವಾಗ ನೀವು ನಮಗೆ ತಡೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಏನಾದ್ರೂ ನೀವು ಫ್ರೂಟ್ಸು ಅಥವಾ ವೆಜಿಟೇಬಲ್ಸು ಸ್ಪ್ರೌಟ್ಸು ಆ ಥರದ್ದು ತಗೋಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ನೀರು ಕುಡಿದು ನಾನು ಬ್ಯಾಲೆನ್ಸ್ ಮಾಡ್ತೀನಿ ಅನ್ನೋ ಹಂಗಿದ್ರೆ ನೀವು ನೀರು ಕುಡ್ಕೊಂಡು ಕೂಡ ಬ್ಯಾಲೆನ್ಸ್ ಮಾಡ್ಬೋದು.
ಫ್ರೆಂಡ್ಸ್, ನಂದು ಮೀಲ್ ಪ್ಲೇಟ್ ಹೀಗಿರುತ್ತೆ, ನೋಡ್ತಾ ಇದ್ದೀರಲ್ಲ. ಮೊಸರು ಬಜ್ಜಿ ನೋಡಿ, ರೈಸ್ ಏನು ತಿಂತಿಲ್ಲ ನಾನು ಅಂತ ಹೇಳ್ತಾ ಇಲ್ಲ, ನಾನು ರೈಸು ತಿಂತಾ ಇದ್ದೀನಿ. ಅದ್ರ ಜೊತೆ ಜೀರ್ಣ ಚೆನ್ನಾಗಾಗಲಿ, ಡೈಜೆಷನ್ ಅಂತ ಹೇಳ್ಬಿಟ್ಟು ಸೌತೆಕಾಯಿ, ಚಪಾತಿ, ಚಪಾತಿ ಜೊತೆಗೆ ಪಲ್ಯ. ಸೊ ನಾವು ಯಾವುದಾದ್ರೂ ಒಂದು ತರಕಾರಿ ಪಲ್ಯ, ಸೊಪ್ಪಿನ ಪಲ್ಯ, ಈ ಥರದ್ದು ಯಾವುದೇ ಆಗಿರೋ ಒಂದು ಕಾಳು ಪಲ್ಯ, ಏನಾದರೂ ಒಂದು ಪಲ್ಯ ನಾವು ಇನ್ಕ್ಲೂಡ್ ಮಾಡ್ಕೋಬೇಕಾಗುತ್ತೆ ಮಧ್ಯಾಹ್ನದ ಊಟಕ್ಕೆ. ಸ್ಕಿಪ್ ಮಾತ್ರ ಮಾಡಬೇಡಿ ಮಧ್ಯಾಹ್ನದ ಊಟನ. ಆಮೇಲೆ ಎಷ್ಟು ತಿನ್ನಬೇಕು, ಕಮ್ಮಿ ತಿನ್ನಬೇಕು, ನಾನು ಒಂದೇ ಚಪಾತಿ ತಿಂತೀನಿ, ಎರಡೇ ಚಪಾತಿ ತಿಂತೀನಿ, ಆ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಿಮಗೆ ಹೊಟ್ಟೆ ತುಂಬಷ್ಟು ಆರಾಮಾಗಿ ನೀವು ಊಟ ಮಾಡಿ. ಮಧ್ಯಾಹ್ನದ ಊಟ ನಾವು ಏನು ತಿಂತೀವಿ ಅದು ಚೆನ್ನಾಗಿ ಜೀರ್ಣ ಆಗುತ್ತೆ. ಹಾಗಾಗಿ ಮಧ್ಯಾಹ್ನದ ಊಟ ಎಲ್ಲ ನೀವೇನು ಸ್ಕಿಪ್ ಮಾಡೋದೇ ಬೇಕಾಗಿಲ್ಲ, ಆರಾಮಾಗಿ ತಿನ್ಬೋದು. ನೀವು ಏನು ಬೇಕೋ ತಿನ್ಬೋದು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಮಧ್ಯಾಹ್ನದ ಊಟ ಮಾತ್ರ ನೀವೇನೂ ಅವಾಯ್ಡ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ನೋಡಿ, ಬಟ್ ಸ್ವೀಟೆಲ್ಲ ಏನು ತಿನ್ನೋಕೆ ಹೋಗಬೇಡಿ, ಇದಿಷ್ಟು ತಿನ್ನಿ. ಅನ್ನ ಕೂಡ ನಾನು ತಿಂತಾ ಇದ್ದೀನಿ, ಜೊತೆ ಸೌತೆಕಾಯಿ, ಚಪಾತಿ ಕೂಡ ಮೂರು ಚಪಾತಿ ತೊಗೊಂಡಿದ್ದೀನಿ, ಪಲ್ಯ ತೊಗೊಂಡಿದ್ದೀನಿ. ಸ್ವಲ್ಪ ಪಲ್ಯ ಜಾಸ್ತಿ ತಗೊಳ್ಳಿ, ಅಥವಾ ದಿನಾಗಲೂ ಒಂದೊಂದು ಪಲ್ಯ ಏನಾದರೂ ಇರೋದನ್ನು ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ನನಗೆ ಇವಾಗ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಹಾಕೊಂಡಿದ್ದೀನಿ, ಮೊಸರು ಬಜ್ಜಿ ಕೂಡ. ಸೊ ಬ್ಯಾಲೆನ್ಸ್ಡ್ ಆಗಿರುತ್ತೆ ನಮ್ಮದು ಡಯಟ್ ಪ್ಲೇಟ್, ಮೀಲ್ ಪ್ಲೇಟ್ ಹೀಗಿರುತ್ತೆ. ಬನ್ನಿ ಇವಾಗ ಬೇಗ ಬೇಗ ಊಟ ಮಾಡ್ಕೊಳ್ಳೋಣ. ಆ ಟೈಮ್ ಬಂದುಬಿಟ್ಟು ಫ್ರೆಂಡ್ಸ್, ನಾನು ಟೈಮ್ ಕೂಡ ತೋರಿಸ್ತೀನಿ, ಒಂದೂವರೆ, ಓಕೆನಾ? ನಾನು ಫಾಸ್ಟ್ ಇಟ್ಕೊಂಡಿದ್ದೀನಿ ಒಂದೂವರೆ. ಮಕ್ಕಳನ್ನ ಓದಿಸ್ತಾ ಇದ್ದಕ್ಕೋಸ್ಕರ ಒಂದೂವರೆ ಆಗಿದೆ, ಇಲ್ಲ ಅಂದರೆ ಕರೆಕ್ಟಾಗಿ ಒಂದು ಗಂಟೆಗೆ ನಂದು ಊಟ ಆಗಿರೋದು, ಒಂದು ಗಂಟೆ ಒಂದು ಹದಿನೈದಷ್ಟರಲ್ಲಿ ಊಟ ಆಗಿರೋದು. ಓಕೆ, ಇವಾಗ ಬನ್ನಿ ಬೇಗ ಬೇಗ ಊಟ ಮಾಡೋಣ, ಹೊಟ್ಟೆ ಹಸಿತಾ ಇದೆ ಇವಾಗ ನನಗೆ. ಸೊ ಫ್ರೆಂಡ್ಸ್, ಇಲ್ಲಿವರೆಗೂ ನಾನು ಮೂರು ಲೀಟರ್ ನೀರನ್ನ ಖಾಲಿ ಮಾಡಿದ್ದೀನಿ, ಓಕೆನಾ? ಮೂರು ಲೀಟರ್ ನೀರನ್ನ ಖಾಲಿ ಮಾಡಿದ್ದೀನಿ. ಇನ್ನು ಒಂದು ಲೀಟರು. ಇವಾಗ ಟೈಮ್ ಬಂದುಬಿಟ್ಟು ಐದು ಕಾಲು. ನಾನಿನ್ನು ರಾತ್ರಿ ಮಲ್ಕೊಳ್ಳೋಷ್ಟರಲ್ಲಿ ಊಟ ಮಾಡಿ ಸ್ನ್ಯಾಕ್ಸ್ ತಿಂದು ಹಾಗೆ ಒಂದು ಲೀಟ್ರು ಹತ್ತತ್ರ ಖಾಲಿ ಮಾಡ್ತೀನಿ. ನೋಡೋಣ, ಖಾಲಿ ಮಾಡೋಕ್ಕಾದರೆ ಮಾಡೋದು, ಇಲ್ಲಾಂದರೆ ಪರವಾಗಿಲ್ಲ. ಸೊ ಇವಾಗ ನಂದು ಸ್ನ್ಯಾಕ್ಸ್ ಟೈಮ್. ನಾನು ಮಖಾನ ಇದೆಯಲ್ಲ, ಅದ್ರ ಜೊತೆ ನಾನು ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಇದನ್ನೆಲ್ಲ ಹಾಕೊಂಡು ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮದು ಸ್ನ್ಯಾಕ್ಸ್ ಟೈಮಲ್ಲಿ ನಾನು ಇದನ್ನು ತಿಂತಾ ಇದ್ದೀನಿ. ನೀವು ಇದನ್ನು ಒಂದು ಗಂಟೆ ಊಟ ಮಾಡೋದಕ್ಕೂ ಮುಂಚೆ ನನಗೆ ಆಗೋದಿಲ್ಲ, ಹೊಟ್ಟೆ ಹಸ್ವಾಗುತ್ತೆ ಅಂದಾಗ ಆವಾಗ ಕೂಡ ನೀವು ತಗೊಳ್ಬೋದು, ಓಕೆನಾ? ಇಲ್ಲ ಅದ್ರ ಜೊತೆಲಿ ನೀವು ಅದನ್ನು ಆವಾಗ ತಗೊಂಡು ಇವಾಗ ಬೇರೆ ನಟ್ಸು ಆ ಥರದ್ದೇನಾದರೂ ಡ್ರೈ ಫ್ರೂಟ್ಸ್ನ ನೀವು ಇವಾಗ ಈ ಟೈಮಲ್ಲಿ ಕೂಡ ತಗೋಬೋದು. ಬಟ್ ನಾನು ಇವತ್ತು ಇದನ್ನು ತಗೋತಾ ಇದ್ದೀನಿ, ಓಕೆನಾ? ಬನ್ನಿ ಇವಾಗ ಸ್ನ್ಯಾಕ್ಸ್ ಟೈಮ್ ತಿನ್ನೋಣ. ಇದು ತುಂಬ ಈಸಿ ಮಾಡೋದಕ್ಕೆ, ಏನು ಕಷ್ಟ ಇಲ್ಲ. ನಾನು ಇವತ್ತು ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡಿಲ್ಲ. ಹ್ಞೂ ಬೇಕು ಅಂದರೆ ನಾನು ನಿಮಗೆ ರೆಸಿಪಿ ಇದನ್ನು ಶೇರ್ ಮಾಡ್ತೀನಿ. ಸ್ವಲ್ಪ ಇದನ್ನು ಬಿಸಿ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಬಿಸಿ ರೋಸ್ಟ್ ಮಾಡಿಕೊಂಡು ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡ್ಕೊಳೋದು ಅಷ್ಟೇ, ಏನು ಕಷ್ಟ ಇಲ್ಲ, ಈಸಿ, ತುಂಬ ಈಸಿ ಮಾಡ್ಕೊಬೋದು.
ವೆಯ್ಟ್ ಚೆಕ್ ಮಾಡೋ ಮೆಷಿನು ಸಾವಿರದ ಐನೂರು ರೂಪಾಯಿ ಫ್ರೆಂಡ್ಸ್. ಇದು ನಾವು ಮಾಡಿರೋವಂಥದ್ದು, ಫ್ಲಿಪ್ಕಾರ್ಟಲ್ಲೇ ಮಾಡಿದ್ದು. ತೊಗೊಂಡ್ರೆ ಒಳ್ಳೇದು, ನಿಮ್ಗೆ ವೆಯ್ಟ್ ಚೆಕ್ ಮಾಡ್ಕೊತಾ ಇರಬೇಕಾಗುತ್ತಲ್ವಾ, ಹಾಗಾಗಿ ತೊಗೊಂಡ್ರೆ ಒಳ್ಳೇದು.
ಸೊ ಹಾಯ್ ಗಾಯ್ಸ್, ಇದು ಬಂದು ನಂದು ಇವಾಗ ಡಿನ್ನರ್. ನಾನು ಚಪಾತಿ ಜೊತೆ ಸಲಾಡ್ನ ತಗೊತಾ ಇದ್ದೀನಿ. ಇಷ್ಟೇ ನಾನು ತಗೋತಾ ಇರೋದು ಇವಾಗ, ಇನ್ನೇನು ತಗೋತಾ ಇಲ್ಲ ಇದ್ರ ಜೊತೆಲಿ. ನಾಲ್ಕು ಲೀಟರ್ ನೀರಿನಲ್ಲಿ ಇನ್ನೊಂದು ಸ್ವಲ್ಪ ನೀರನ್ನ ನಾನು ಮಿಗಿಲಿಸ್ಕೊಂಡಿದ್ದೀನಿ. ಇವಾಗ ಅದು ಊಟ ಆದಮೇಲೆ ಕುಡಿಯೋದಕ್ಕೆ. ಅದೇ ಹೇಳಿದ್ನಲ್ವಾ, ಆರು ಏಳು ಗಂಟೆ ಮೇಲೆ ಜಾಸ್ತಿ ನೀರು ಕುಡಿಯೋದಕ್ಕೆ ಹೋಗಬೇಡಿ, ಓಕೆನಾ? ಅದಕ್ಕೂ ಮುಂಚೆ ನೀವು ಎಷ್ಟಾಗುತ್ತೋ ಅಷ್ಟು ನೀರು ಕುಡ್ಕೊಂಡಿರಿ. ಸೊ ಇವಾಗ ನಾನು ಇದನ್ನು ತಗೋತಾ ಇದ್ದೀನಿ. ನಾನೀಗ ಏನಂದರೆ ಎಗ್ ಬುರ್ಜಿ ಮತ್ತು ಚಿಕನ್ ಸಾರು ಎಲ್ಲ ಮಾಡಿತ್ತು. ಗುರುವಾರ ಆಗಿರೋದ್ರಿಂದ ನಾನು ಅದನ್ನು ತಿಂತಾ ಇಲ್ಲ, ನಮ್ಮ ಮನೆಯವರಿಗೆ ಅದನ್ನು ಹಾಕ್ಕೊಟ್ಟಿದ್ದೀನಿ. ಇಲ್ಲ ಅಂದರೆ ನಾನು ಇವಾಗ ಸೈಡಲ್ಲಿ ಒಂದು ಸ್ವಲ್ಪ ಮೊಟ್ಟೆ ಪಲ್ಯ ಹಾಗೆ ಸಾರು, ಇದ್ರ ಜೊತೆನೇ ಚಪಾತಿ ತಿಂತಾ ಇದ್ದೆ. ಅದಿಲ್ಲ ಅನ್ನೋದ ಕಾರಣಕ್ಕೋಸ್ಕರ ಈಗ ಸಲಾಡ್ ಮಾಡಿಕೊಂಡು ಚಪಾತಿ ತಿಂತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿಗೆ ಮುಗಿಯಲ್ಲ, ಇದಾದಮೇಲೆ ಮತ್ತೆ ನಾವು ಒಂದು ವಾಕ್ ಮಾಡಬೇಕಾಗುತ್ತೆ. ಬನ್ನಿ ಈಗ ಊಟ ಮುಗಿಸ್ಕೊಂಡು ಬರೋಣ. ಫ್ರೆಂಡ್ಸ್, ಆನಂದ್ ವಾಕಿಂಗ್ ಎಲ್ಲ ಮುಗೀತು. ಊಟ ಆದಮೇಲೆ ನಾನು ಇಪ್ಪತ್ತು ನಿಮಿಷ ಆದರೂ ವಾಕ್ ಮಾಡ್ತೀನಿ, ಓಕೆನಾ? ಡೈಲಿ ಮಿಸ್ ಇಲ್ಲದೆ ಇಪ್ಪತ್ತು ನಿಮಿಷ ಆದರೂ ವಾಕ್ ಮಾಡ್ತೀನಿ. ಸೊ ಇವಾಗ ನಂದು ವಾಕಿಂಗ್ ಎಲ್ಲ ಕೂಡ ಮುಗೀತು. ಸ್ಲೀಪಿಂಗ್ ಟೈಮ್ ಟೈಮಿಗೆ ಕರೆಕ್ಟಾಗಿ ಮಲಗೋದು ಕೂಡ ಒಂದೊಳ್ಳೆ ಅಭ್ಯಾಸ. ಬೇಗ ಬೇ ಬೆಳಗ್ಗೆ ಬೇಗ ಎದ್ದೇಳ್ಬೋದು, ಆ್ಯಕ್ಟಿವ್ ಆಗಿರ್ತೀವಿ, ಹೆಲ್ತ್ಗೂ ತುಂಬ ಒಳ್ಳೆಯದು. ಸೊ ಈ ಬ್ಲಾಗ್ನ ಇಲ್ಲಿ ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ನಾವು ಡಯಟ್ ಪ್ಲಾನ್ ಒಂದಿಗೆ ಸಿಗೋಣ ಅಂತ ಹೇಳ್ತಾ, tata, bye bye, take care, love you all.